Namskara comrades, Day 11 journey ಎಲ್ರಿಗೂ ಸ್ವಾಗತ ಅಂಡ್ ಸುಸ್ವಾಗತ ಹೇಳ್ತಾ, ಇವತ್ತಿನ ಜರ್ನಿ ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ ಅಂಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂದ್ರೆ ಜಸ್ಟ್ ಇನ್ನೊಂದು 50 ಕಿಲೋಮೀಟರ್ಸ್ ಹೋದ್ರೆ ನಾವು ಮಹಾರಾಷ್ಟ್ರ ರೀಚ್ ಆಗ್ತಿದ್ದೀವಿ. ಸೊ ತುಂಬಾನೇ ಖುಷಿ ಆಗ್ತಿದೆ. ನಿಮ್ಮ ಸಪೋರ್ಟ್ ಇಂದ ಇವತ್ತು ಇಲ್ಲಿವರೆಗೂ ಇದ್ದೀನಿ. ಅಂಡ್ ಇದ್ರ ಜೊತೆಗೆ ಒಂದು ಬೇಜಾರಾಗೋ ಸಂಗತಿ ಕೂಡ ಇದೆ. ಏನು ಅಂದ್ರೆ ಬೆಳಗಾವಿಲಿರುವಂತ ಫೋರ್ಟ್ ಆಗಿರ್ಬೋದು ಅಂಡ್ ಆಶ್ರಮಗಳನ್ನಾಗಿರ್ಬೋದು ವಿಡಿಯೋ ಕ್ಯಾಪ್ಚರ್ ಮಾಡುವಂತಿಲ್ಲ ಅಂಡ್ ಅಲ್ಲಿರುವಂತ ವಿಷಯಗಳನ್ನ ತಿಳಿಸುವಂತಿಲ್ಲ. ಯಾಕೆ ಅಂದ್ರೆ ಇದು ಆರ್ಮಿ ಇರುವಂತ ರಿಸ್ಟ್ರಿಕ್ಷನ್ ಏರಿಯಾ. ಸೊ ಹಾಗಾಗಿ ಬೆಳಗಾವಿಲಿ ಯಾವುದೇ ರೀತಿಯಾದಂತ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡದೆ ನಮ್ಮ ಪಯಣ ನಿಪ್ಪಾಣಿ ಕಡೆಗೆ. ಅಂಡ್ ಇದ್ರ ಜೊತೆಗೆ ಮಳೆ ಕೂಡ ಬರುವಂತ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಹಾಗಾಗಿ ನನ್ನ ಜರ್ನಿನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಈ ಒಂದು ಜರ್ನಿ ಹೆಂಗಿರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ಸರ್, ಎಲ್ಲಿ ಹೋಗ್ತಾ ಇದ್ರಿ ಈಗ?
ಸರ್, ನಾನು ಇವಾಗ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದೀನಿ. ಕರ್ನಾಟಕದಿಂದ ಆಸ್ಟ್ರೇಲಿಯಾವರೆಗೂ ಸೈಕಲ್ ಟ್ರಾವೆಲಿಂಗ್ ಮಾಡ್ತಾ ಇದ್ದೀನಿ.
ಸರ್, ಎಲ್ಲಿಂದ ಬಂದ್ರಿ?
ಹಾ, ನಾನು ಈಗ ಬರ್ತಾ ಇರೋದು ಬೆಂಗಳೂರಿಂದ.
ಎಲ್ಲಿಂದ ಬರ್ತಾ ಇದ್ದೀರಿ? ಬೆಂಗಳೂರಿಂದ ಈಗ ಇಲ್ಲಿವರೆಗೂ ಸೈಕಲ್ ಮೇಲೆ ಬಂದ್ರ?
ಹಾ,
ಈಗ ಹೋಗ್ತಾ ಇರೋದು ಅಲ್ಲ, ನೀವು ಕೊನೆ ಎಲ್ಲಿ ಹೋಗ್ತಾ ಇರೋದು?
ಮಹಾರಾಷ್ಟ್ರ. ಇವಾಗ ಫಸ್ಟ್ ಡೆಸ್ಟಿನೇಷನ್ ಬಂದು ದ್ವಾರಕಾ. ದ್ವಾರಕಾ ಮುಗಿಸ್ಕೊಂಡು ಅಲ್ಲಿಂದ ರಾಜಸ್ಥಾನ, ಹರಿಯಾಣ, ಆಮೇಲೆ ನೇಪಾಳ್ ಬಾರ್ಡ್ರು, ಉತ್ತರ ಪ್ರದೇಶ ನೇಪಾಳ್ ಬಾರ್ಡ್ರು. ನೇಪಾಳಲ್ಲಿ ಒಂದು 20 ಡೇಸ್ 1 ಮಂತ್ ಅಲ್ಲಿದ್ದೆ. Then again Sikkim, ಸಿಕ್ಕಿಮಿಂದ ವೆಸ್ಟ್ ಬೆಂಗಾಲ್, ಕೋಲ್ಕತ್ತಾ.
ಏನಕ್ಕೆ ನೀವು ಸೈಕಲ್ ಮೇಲೆ ಹೋಗ್ತಾ
ಇದು ಇಕೋ ಫ್ರೆಂಡ್ಲಿ ಒಂದು. ಇನ್ನೊಂದು ಈ ರೀತಿಯಾಗಿ ಸೈಕಲ್ ಅಲ್ಲಿ ಜರ್ನಿ ಮಾಡೋದ್ರಿಂದ, ಈಗ ಎಕ್ಸಾಂಪಲ್ ನೀವೇ ಸಿಕ್ಕಿದ್ರಿ, ನಾನು ಯಾರು ನಿಮ್ಗೆ ಗೊತ್ತಿಲ್ಲ, ನೀವ್ ಯಾರು ನನಗೆ ಗೊತ್ತಿಲ್ಲ, ಸಿಕ್ಕಿದ್ರಿ ಮಾತಾಡಿದ್ರಿ, ಒಂದೆರಡು ವಿಷಯ ಹೇಳ್ತೀರಾ, ಈ ತರ ಎಲ್ಲಾರ್ ಜೊತೆನೂ ಸಂಬಂಧ ಬೆಳೆಸ್ಕೊಂಡು ಹೋಗ್ತಾ ಇರೋ.
ಹೌದು.
ನಿಮ್ ತಲ್ಯಾಗ ಹೆಂಗ್ ಬಂತ್ರಿ ಹಿಂಗ್ ಮಾಡ್ಬೇಕಂತ?
ಇದು ನನ್ನ ತಲೆ ಮೇನ್ ಉದ್ದೇಶನ.
ಇದು ಉದ್ದೇಶ ಏನ್ ನಿಮ್ದು? ಹಾ.
ಆಸ್ ಎ ಕನ್ನಡಿಗನಾಗಿ ಅಲ್ಲಿವರೆಗೂ ಸೈಕಲ್ ಅಲ್ಲಿ ಟ್ರಾವೆಲ್ ಮಾಡ್ಬೋದು ಅಂತ. ಯಾವ್ದೇ ರೀತಿಯ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಸೈಕ್ಲಿಸ್ಟು ಅಲ್ಲ, ಏನು ಇಲ್ಲ. ಸ್ಕೂಲಲ್ಲಿ ಸೈಕಲ್ ಓಡಿಸಿದ್ ಬಿಟ್ರೆ ಇವಾಗೆ ಓಡಿಸ್ತಾ ಇರೋದು. ಮನ್ಸಲ್ಲಿ ಒಂದ್ ಇತ್ತು ಅಂದ್ರೆ ದಾರಿ ಅದಾಗ ಅದೇ ತೋರಿಸ್ತಾ ಹೋಗುತ್ತೆ ಅಂಡ್ ಎನರ್ಜಿ ಬರುತ್ತೆ. ಉದ್ದೇಶ ಕರೆಕ್ಟ್ ಆಗಿರ್ಬೇಕಷ್ಟೇ, ಅದೊಂದ್ ಇಟ್ಕೊಂಡು ಹೋಗ್ತಾ ಇದ್ದೆ.
ಈಗ ನೀವು ಒಬ್ಬರ?
ಹಾ, ಸೋಲೋ.
ಹಾ, ಮತ್ತೆ ಈಗ ನೀವು ಡೇ ಎಷ್ಟು ಕಿಲೋಮೀಟರ್ ಜರ್ನಿ ಮಾಡ್ತೀರಿ?
ಆವರೇಜ್ ಆಗಿ ಒಂದು 70 to 80 kilometres daily.
Night halt ಮಾಡ್ತೀರಿ?
ಹಾ
ನೈಟ್ ಅಂದ್ರೆ ಕಂಟಿನ್ಯೂ ಹೋಗ್ತಾ ಇರ್ತಾರ ಅಥವಾ ಏನೋ
ಸರ್,
ಹಾಲ್ಟ್ ಎಲ್ಲಿ ಇರ್ತದೆ?
ನೈಟ್
ಅಂದ್ರೆ ನೈಟ್ ಟೈಮ್ ಲೇಟ್ ಆಯ್ತು ಇರ್ತಾರ ಅಥವಾ ಇಲ್ಲ?
ಇಲ್ಲ ಇಲ್ಲ, ನೈಟ್ ಹೊತ್ತು ಟ್ರಾವೆಲಿಂಗ್ ಮಾಡ್ಬಾರ್ದು. ಯಾಕಂದ್ರೆ ಈಗ ಹೈವೇಲಿ ಹೋಗ್ಬೇಕಾದಾಗ ಹೆವಿ ವೆಹಿಕಲ್ಸ್ ಇರುತ್ತೆ.
ಹೌದು.
ನಾವು ಚಿಕ್ಕದಾಗಿರೋದ್ರಿಂದ ಕಾಣಿಸಲ್ಲ, ಅವ್ರ ಪಾಪ ನಿದ್ದೆ ಕಣ್ಣಲ್ಲಿ ಇರ್ತಾರೋ ಏನೋ. ನಮ್ ಸೇಫ್ಟಿ ನಾವು ನೋಡ್ಕೋಬೇಕು, ಅವ್ರಿಗೂ ತೊಂದ್ರೆ ಆಗ್ಬಾರ್ದು ಅಷ್ಟೇ. ಅದಕ್ಕೋಸ್ಕರ.
ಅಲ್ಲ, ಈಗ ನೀವು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿದೆ?
ಹಾ, ಕಂಪ್ಲೀಟ್ ಆಗಿದೆ. Civil engineer basically, site engineer work ಮಾಡ್ತಿದ್ದೆ ಒಂದು 2 ಇಯರ್ಸ್. ಅದಾದ್ಮೇಲೆ ಇದೊಂದು ಥಾಟ್ ಬಂತು.
ಯಾಕೆ ಇದು ಯಾಕೆ ಥಾಟ್ ಬಂತಲ್ಲ?
ಆದ್ರೆ ಟ್ರಾವೆಲಿಂಗ್ ಅನ್ನೋದು ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇತ್ತು. ಬಟ್ ಇದೇ ರೀತಿ ಹೋಗ್ಬೇಕು ಅಂತ ಅನ್ಸಿದ್ದು ಅಂದ್ರೆ ಒಂದು ಈ ಜರ್ನಿ ಸ್ಟಾರ್ಟ್ ಮಾಡಕ್ಕಿನ್ನ ಒಂದ್ ತಿಂಗಳು 2 ತಿಂಗಳು ಮುಂಚೆ. ಬಟ್ ಹಾ, ಇದು ಆಕ್ಚುಲಿ ಒಂದು 2 ಇಯರ್ಸ್ ವರ್ಗು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ನಾನು ಟ್ರಾವೆಲ್ ಮಾಡ್ತಿರೋದು ನೋಡಿದ್ರೆ ಆಲ್ಮೋಸ್ಟ್ ಒನ್ ಇಯರ್ ಅಲ್ಲೇ ಕಂಪ್ಲೀಟ್ ಆಗುತ್ತೆ.
ಆಸ್ಟ್ರೇಲಿಯಾ ತನ ನೀವು ಬೈ ಸೈಕಲ್
ಒಂದ್ ವರ್ಷ ಒಳಗ ನೀವು
ಹಾ, ಬೈ ಸೈಕಲ್ ಅಲ್ಲೇ ಆಸ್ಟ್ರೇಲಿಯಾ ಕಂಪ್ಲೀಟ್ ಮಾಡ್ಬೇಕು.
ಕಂಪ್ಲೀಟ್ ಮಾಡಿ.
ಇದರ ಖರ್ಚು ವೆಚ್ಚ?
ಖರ್ಚು ವೆಚ್ಚ ನನ್ನ ಹತ್ರ ಒಂದಷ್ಟಿದೆ, ಅಂದ್ರೆ ಸರ್ವೈವ್ ಆಗಕ್ಕೆ ಈಗ. ಅಂಡ್ ಅಲ್ಲಿಂದ ಏನಾನ ಬೇಕು ಅಂದ್ರೆ ನೋಡೋದು, ದೇವ್ರು ಕೊಡ್ತಾನೆ, ದಾರಿ ಅವ್ನ್ ತೋರಿಸ್ತಾ ಇರ್ತಾನೆ, ನಾವ್ ಹೋಗ್ತಾ ಇರ್ಬೇಕು.
ತಂದೆ ತಾಯಿಗೆಲ್ಲ ಹೇಳಿದ್ರ?
ಹಾ, ಎಲ್ಲ ಅವ್ರ ಹತ್ರ ಮಾತಾಡಿ ಫಸ್ಟ್. ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ಏನು ಮಾಡಕ್ ಆಗಲ್ಲ.
ಹೌದು, ಎಲ್ಲ.
ಅಲ್ರಿ, ಇವ್ರು ಆಸ್ಟ್ರೇಲಿಯಾಕ್ ಹೋಗೋರಂತೆ ಸೈಕಲ್ ಮೇಲೆ.
ಹೋಗ್ಬೋದ ಅದೇ.
ಹೋಗಿ ಮತ್ತೊಂದ್ ನಮ್ದೊಂದ್ ಹೈವೇ ಒಂದ್ ಅಡ್ವಾಂಟೇಜ್ ನಿಮ್ಗೆ ಆಲ್ಮೋಸ್ಟ್ ಅಂದ್ರೆ ಬಾಳ್ ಬೆಟರ್.
ಹಾ. ಡೇ ಟೈಮ್ ಅಲ್ಲೇನಾ?
ಹಾ,
ಡೇ ಆಗ್ಲಿ ಅಥವಾ ನೈಟ್ ಆಗ್ಲಿ.
ಹಾ, ನೈಟ್ ಮಾಡಲ್ಲ.
ನೈಟ್ ಅಂತೂ ಜರ್ನಿ ಮಾಡಂಗಿಲ್ಲ ನೀವು. ಡೇ ಟೈಮ್ದಾಗ
ನೀವು ಅಂದ್ರೆ ಸರ್ವಿಸ್ ರೋಡ್ ಎಲ್ಲಿದೆಯಲ್ಲ,
ಟ್ಯಾಂಕ್ ರೋಡ್ ಹೋಗ್ತೇನ್ರಿ.
ಸರ್ವಿಸ್ ರೋಡ್ ಎಲ್ಲಿ ಸಿಗ್ತಿಲ್ಲ ಅಲ್ಲಿ ಸರ್ವಿಸ್ ರೋಡ್ ನೀವು ಹೋದ್ರೆ ಅಡ್ಡಿಲ್ಲ.
ಸರ್ವಿಸ್ ರೋಡ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಅಂದ್ರೆ ಸೇಫ್ಟಿ ಇರ್ತೀರಾ.
ಗೊತ್ತಾಯ್ತು ಗೊತ್ತಾಯ್ತು.
ಅದ್ರ ಸಲುವಾಗಿ ನಮ್ದು ಅಂದ್ರೆ ಮುಂದ್ಗಡೆ ಹೋದ್ರೂನು ಈಗ ಇಲ್ಲಿ 6 ಲೇನ್ ವರ್ಕ್ ಸ್ಟಾರ್ಟ್ ಇದೆ, ನಿಮ್ಗೆ ಬರ್ದಿದ್ನು ಸ್ವಲ್ಪ ಆ ಕಡೆ ಪ್ರಾಬ್ಲಮ್ ಆಗ್ತಿದೆ.
ಖಂಡಿತ. ಹಾ. ಹೌದು.
ಆದ್ರೆ ಮುಂದ್ಗಡೆ ಹೋದ್ಕೂಡ್ಲೆ 6 ಲೇನ್ ಎಲ್ಲ ಕಂಪ್ಲೀಟ್ ಇದೆ.
ಸರ್, ಇದ
ಹಾ ಹಾ
ಅಲ್ಲಿ ಸರ್ವಿಸ್ ರೋಡ್ ಸಿಗುತ್ತೆ ನಿಮ್ಗೆ. ಸರ್ವಿಸ್ ರೋಡ್ journey ಮಾಡಿದ್ರೆ ಸೇಫ್ಟಿ ಇರ್ತೀರ.
ಓಕೆ,
ನಮ್ಮ ಹೈವೇ ಕಡೆ ಒಂದ್ ನಿಮ್ ಸಣ್ಣ ಅಡ್ವೈಸ್ ಅಷ್ಟೇ.
ಪರವಾಗಿಲ್ಲ, ತಗೋತೀನಿ.
ಇದು ಎಕ್ಸ್ಪ್ರೆಸ್ ಹೈವೇ ಇಲ್ಲ.
ಸ್ವಲ್ಪ ಮಾಡಿ.
ಹಾ,
ಇಲ್ಲಿ ಯಾರ್ಯಾರು ಡ್ರಿಂಕ್ಸ್ ಮಾಡಿ ಬರ್ತಾರ, ಏನ್
ಹೇಳಕ್ಕಾಗಲ್ಲ.
ಇಲ್ಲ, ಅವರು ಓವರ್ ಸ್ಪೀಡ್ ಬರ್ತಿರ್ತಾರ,
ಗೊತ್ತಾಗೋದಿಲ್ಲ.
ಹಾ,
ಗಾಡಿ ಕಂಟ್ರೋಲ್ ಆಗುದಿಲ್ಲ. ಅದಕ್ಕ ಸರ್ವಿಸ್ ರೋಡ್ ನೀವು.
ಇಲ್ಲ, ಸರ್ವಿಸ್ ರೋಡ್ ಅಲ್ಲಿ ಯೂಶಲಿ ಹೋಗೋದು ಅಂದ್ರೆ ಮೇಜರ್ ಹೈವೇನೆ.
ಹೌದು.
ಸರ್ವಿಸ್ ರೋಡ್ ಅಲ್ಲಿ ಹೋಗ್ಬೇಕಾದಾಗ ಏನಾಗೋಯ್ತು, ಒಂದ್ ಮೂರ್ನಾಲ್ಕು ಸಲ ರೋಡ್ ಆಲ್ಮೋಸ್ಟ್ ಇದಾಗೋಗಿರುತ್ತೆ, ಕಟ್ಟಿರುತ್ತೆ.
ಡೆಡ್ ಎಂಡ್ ಆಗಿರ್ತಾವ.
ಅವಾಗ ಏನಾಗುತ್ತೆ, ಒಂದ್ 3-4 ಕಿಲೋಮೀಟರ್ ಹೋಗಿರ್ತೀವಿ, ರಿವರ್ಸ್ ಬರ್ಬೇಕು.
ಬರ್ಬೇಕಾ?
ಅವಾಗ ಏನಾಗೋಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಮತ್ತೆ ಕಿಲೋಮೀಟರ್ ಜಾಸ್ತಿ ಆಯಾಸು ಆಗುತ್ತಲ್ಲ.
ಹಾ, ಇಲ್ಲ, ನೀವು ಒಂದ್ ಸೈಡ್ ನಿಂದ ಹೋದ್ರೆ ಏನ್ ಸಮಸ್ಯೆ?
ಸರ್, ಇದು ಬಾರಿ ನೀವು ಅಷ್ಟು ಇದನ್ ಮಾಡತ್ತಾರ ಹೆಂಗ್ರಿ ಸರ್?
ಧೈರ್ಯ,
ಗ್ರೇಟ್ ಗ್ರೇಟ್.
ನೀವು ರೈಟ್.
ಉದ್ದೇಶ ಕರೆಕ್ಟ್ ಆಗಿದ್ರೆ ಯಾರ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ.
ನಾಷ್ಟಾ ಅದು ಮಾಡ್ತೀರಾ?
ಹಾ, ಇಲ್ಲ ಸರ್, ಇಲ್ಲ ಇಲ್ಲ, ಪರವಾಗಿಲ್ಲ, ನಾಷ್ಟ ಮಾಡ್ಕೊ ಬಂದೆ.
ನಾಷ್ಟಾ?
ಹಾ,
ಅದೇ ಈಗ ಹೋಗ್ತಾ.
ಬನ್ನಿ, ಹೋಟೆಲ್ ಇದೆ ರಾಮ್ ಧಾಬಾ ಅಂತೇಳಿ ಕೆಳಗೆ.
ಹಾ, ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಸರ್, ತುಂಬಾ thanks, ನೀವು ಕೇಳಿದ್ರಲ್ಲ.
ಊಟ ಮಾಡ್ಕೊಂಡು ಆರಾಮ್ ಶಾಂತ ರೀತಿಯಿಂದ ಹೋಗ್ಬೋದು ಆರಾಮ್.
ಓಕೆ ಸರ್, ಕರ್ಣ ಅಂತ. Thank you sir, thank you, thank you sir, ತುಂಬಾ thanks.
ಆಸ್ಟ್ರೇಲಿಯಾವರೆಗೂ ಹೋಗ್ತೀರಾ?
ಹಾ, ಖಂಡಿತ. ನನ್ನ ಪ್ರಯತ್ನ ನಾನು ಪಡ್ತೀನಿ, ತಲುಪ್ತೀನೋ ಬಿಡ್ತೀನೋ ಸೆಕೆಂಡ್, ಪ್ರಯತ್ನ ಪಡೋಣ. ತುಂಬಾ thanks sir. Comrades, ಏನ್ ಇವಾಗ ನೋಡ್ತಾ ಇದ್ರ ಬೆಳಗಾವಿ ನ್ಯಾಷನಲ್ ಹೈವೇ ರೋಡು, ಇಲ್ಲಿರುವಂತ ಪೊಲೀಸರು ತುಂಬಾನೇ ಸಪೋರ್ಟ್ ಮಾಡಿದ್ರು.
Police station.
And ನನಗೆ ತುಂಬಾನೇ ಅಂದ್ರೆ ಸಪೋರ್ಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೊಳ್ಳೆ ಎನರ್ಜಿ ಕೊಟ್ರು. ಅಂಡ್ ಈ ಒಂದು ಜರ್ನಿಯ ಉದ್ದೇಶ ತಿಳ್ಕೊಂಡ್ರು. ಅಂಡ್ ಇದಿಷ್ಟು. ಅಂಡ್ ಮುಂದೆ ಅವ್ರು ಮಾತಾಡ್ತಾರೆ. ಸರ್ ಹೇಳಿ, ನಿಮ್ಮ ಸ್ಟೇಷನ್ ಯಾವುದು?
ನಾವು Belgaum city RT police station, national highway patrolling vehicle incharge ಡ್ಯೂಟಿಲಿ ಇದ್ದೀವಿ. ಮುಂದೆ ಇವರು NH 448 highway.
ಸ್ಟಾಫು.
ಸ್ವಲ್ಪ ಜೋರಾಗಿ.
ಇವರು ನಾವು ಕಾಕತಿ police highway vehicle incharge ಆಗಿದ್ದೆವು. ಇವರು ನಮ್ಮ ಚಾಲಕರ ವೀರಗಂಧ. ಇವರು ನ್ಯಾಷನಲ್ ಹೈವೇ 48 ಅದನ್ನ ಪೆಟ್ರೋಲಿಂಗ್ ವೆಹಿಕಲ್, ಅದು highway 6 lane highway construction start ಇದೆ, ಅದನ್ನು ಉಸ್ತುವಾರಿ ನೋಡ್ಕೊಳ್ತಾರೆ ಇವರು. ನಾವು ದಾರಿಯಲ್ಲಿ ಈಗ ಸಿಕ್ಕು ಮಾತಾಡ್ತೀವಿ, ಎಲ್ಲ ಉಪಚಾರ ಎಲ್ಲ ವಿಚಾರ ಮಾಡಿದ್ವಿ. ಯಾವಾಗ ಏನು ಏನು ಉದ್ದೇಶ, ಯಾಕೆ ಹೋಗ್ತಿದ್ದೀರಿ ಅಂತ ಅಗ್ದಿ ನೀಟಾಗಿ ಕೇಳ್ಕೊಂಡು ತರ ಖುಷಿ ಆಯ್ತು.
ಇದಿಷ್ಟ ಗೈಸ್. ಅಂಡ್ ಇವರೊಬ್ರು.
ನನ್ನ ಹೆಸರು ಬಸವರಾಜ್ ಅಂತ.
ಹಾ.
ಮತ್ತೆ ಹೈವೇಲಿ ಕ್ರೇನ್ ಡ್ರೈವರ್ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಹಾಗೆ ಹೈವೇಲಿ ಒಂದು ಗಾಡಿ ಬ್ರೇಕ್ ಡೌನ್ ಆಗಿತ್ತು, ಅದನ್ನ ನೋಡ್ಬೇಕಂತ ನಾವು ಪೊಲೀಸ್ನವರು ಅದು
ಹಾ.
ಇವ್ರು ಯಾಕಡೆ ಹೋಗ್ತಿದಾರ ಏನಂತ ಎಲ್ಲ ವಿಚಾರ ಮಾಡಿದ್ವಿ. ಅವ್ರ ಉದ್ದೇಶ ಒಳ್ಳೇದೆ. ಹೀಗೆ ಹೋಗ್ಬೇಕಾದ್ರೆ ಹೈವೇಲಿ ಇನ್ನಷ್ಟು ಜನ ಅವರಿಗೆ ಸ್ವಲ್ಪ ಸಹಾಯ ಮಾಡಿ, ಅವರ ಉದ್ದೇಶ ಒಳ್ಳೇದಾಗ್ಲಿ, ಅವ್ರ ಗುರಿ ಅವರು ತಲುಪೋ ತರ ಆಗ್ಲಿ ಅಂತ ಕೇಳ್ಕೊತೇವೆ.
ತುಂಬಾ thanks ಎಲ್ರಿಗೂ.
ಗಾಯ್ಸ್, ನೋಡ್ತಾ ಇರ್ಬೋದು, ಫುಲ್ ಮಳೆ ಬರ್ತಿದೆ. ಘಾಟ್ ಸೆಕ್ಷನ್ ಅಲ್ಲಿ ಬೇರೆ ಇದ್ದೀನಿ. ಅದಕ್ಕೆ ಸ್ವಲ್ಪ ರೈನ್ ಕವರ್ ನಲ್ಲಿ ನನ್ನನ್ನ ಕವರ್ ಮಾಡ್ಕೊಂಡು ಐಟಮ್ಸ್ ಅಲ್ಲಿ ನೀಟಾಗಿ ಪ್ಯಾಕ್ ಮಾಡಿದ್ದೀನಿ. ಗಾಯ್ಸ್, ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿದೆ ಅಂತ ರೋಡು. ಘಾಟ್ ಸೆಕ್ಷನ್ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ತಾ ಇದೀನಿ ಅಂತಂದ್ರೆ ಪರ್ ಅವರ್ಗೆ 30 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ತಾ ಇದೀನಿ.
ಸ್ನೇಹಿತರೆ, ನಾನೀಗ ಬಂದಿದ್ದೀನಿ ಇಲ್ಲೇ ಮುಂಬೈ ಎಕ್ಸ್ಪ್ರೆಸ್ ಡಾಬಾಗೆ. ಘಾಟ್ ಸೆಕ್ಷನ್ ಇಳಿತಾ ಇದ್ದಂಗೆ ಈ ಡಾಬಾ ಸಿಕ್ತು. ಅಂಡ್ ಬನ್ನಿ, ಇಲ್ಲಿಂದ ಒಳಗೋಗಿ ಏನಿದೆ ಬಿಸಿ ಬಿಸಿ ತಿನ್ನೋಣ.
ಟನ್ ಟಡಾನ್, ಒಂದೊಳ್ಳೆ ಬಿರಿಯಾನಿ ಸಿಕ್ಕಿದೆ ಬಿಸಿ ಬಿಸಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬಿಡೋಣ ಇವಾಗ.
ಸೊ ಗೈಸ್, ಈಗಷ್ಟೇ ನಾನು ಘಾಟ್ ಸೆಕ್ಷನ್ ಹೇಳ್ಕೊಂಡು ಊಟಕ್ಕೆ ಬಂದಿದ್ದೆ. ಅಂಡ್ ಇಲ್ಲಿ ಊಟ ತಿನ್ಬೇಕಾದಾಗ ಈ ಸರ್ ಬಂದ್ರು. ಅಂಡ್ ಬಂದು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ, ನೋಡ್ಬೋದು.
ಏ, ಸಣ್ಣ ಹೆಲ್ಪ್.
ಸಣ್ಣ ಸಣ್ಣ ದೊಡ್ಡದು ಸರ್ ನನಗೆ. ಆಕ್ಚುಲಿ ವಿತೌಟ್ ಎಕ್ಸ್ಪೆಕ್ಟೇಷನ್ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡಿರೋದು. ಬಟ್ ಮಧ್ಯದಲ್ಲಿ ನಿಮ್ಮಂತವ್ರು ಸಿಕ್ಕಿ ನನಗೆ ಹೆಲ್ಪ್ ಮಾಡ್ತಾ ಇರೋದು ತುಂಬಾನೇ ಖುಷಿ ಆಗ್ತಿದೆ. ಅಂಡ್ ನೋಡ್ತಾ ಇರ್ಬೋದು. ಸರ್, ನಿಮ್ಮ ಹೆಸರು ಮತ್ತೆ ಹಾಯ್ ಅಂತ ಹೇಳಿ.
ಡಾನ್.
ಹಾ, ಕರೆಕ್ಟ್. <laughs> ನೋಡಿ, ಹೆಸರು ಡಾನ್ ಅಂತ ಇದೆ. ಆಕ್ಚುಲಿ ಅದೇ ರೀತಿ.
I forgot his name, but I sincerely from the bottom of my heart, all the best for him.
My name is Karna sir.
Karnataka, Karna.
Karna. Yeah sir.
Karnataka to Australia.
Yeah sir.
Road trip.
Yeah.
All the best, Karna.
Okay sir, ತುಂಬಾ.
Thanks sir. Okay. ಹಾಗೆ ನಾನು ಊಟ ಮಾಡ್ತಾ ಇರ್ಬೇಕಾದ್ರೆ ಸ್ನೇಹಿತರೆ, ಒಬ್ರು ನನ್ನ ಬೋರ್ಡ್ ನೋಡಿ, ಕರ್ನಾಟಕದ ಆಸ್ಟ್ರೇಲಿಯಾ ಅನ್ನೋ ಒಂದು ಬೋರ್ಡ್ ನೋಡಿ ಬಂದು ನನ್ನ ಟೇಬಲ್ ಹತ್ರನೇ ಬಂದು ನನ್ಗೊಂದು ಏನ್ ಹೆಲ್ಪ್ ಮಾಡಿದ್ರು, 500 ರುಪೀಸು. ಅದನ್ನ ತುಂಬಾನೇ thanks ಅಂತ ಹೇಳ್ತೀನಿ. ಡಾನ್ ಅಂದ್ರೆ ಅವ್ರ ಆಕ್ಚುಲಿ ಹೆಸರು ರಾಜ್ ಅಂತ, ಸುಮ್ನೆ ಕಾಮಿಡಿ ಡಾನ್ ಅಂತ ಹೇಳ್ತೀನಿ. ತುಂಬಾನೇ ಗ್ರೇಟ್ಫುಲ್ ಆಗಿರ್ತೀನಿ ಅಂಡ್ ಥ್ಯಾಂಕ್ಫುಲ್ ಆಗಿರ್ತೀನಿ. ಈ ಒಂದು ಜರ್ನಿಲಿ ಇವರ ಒಂದು ಸಹಾಯನ ತಪ್ಪದೆ ಅಂದ್ರೆ ಮರೆಯಲ್ಲ ಯಾವುದೇ ಕಾರಣಕ್ಕೂ. ಅಂಡ್ ಅವ್ರು ಕೊಟ್ಟಿರೋ ಕಾಸನ್ನ ನಾನು ಯಾವ್ದು ಖರ್ಚು ಮಾಡಲ್ಲ. ಅಂಡ್ ಇವ್ರು ಕೊಟ್ಟಿರೋ 500 ರುಪೀಸ್ ಆಗಿರ್ಬೋದು, ನನ್ನ ಫ್ರೆಂಡ್ ಕೊಟ್ಟಂತ ರಾಜ್, ಅಥರ್ವ ರಾಜ್ ಕೊಟ್ಟಿರುವಂತ 1000 ರುಪೀಸ್ ಆಗಿರ್ಬೋದು. ಅಂಡ್ ಮಧ್ಯದಲ್ಲಿ ಮೊದಲನೇ ದಿನ ಹೆಲ್ಪ್ ಮಾಡಿದಂತ ಆಟೋದನ್ನ ಆ ಆವಣ್ಣ ಕೊಟ್ಟಿರುವಂತ 50 ರೂಪಾಯಿ ಆಗಿರ್ಬೋದು, ನಿನ್ನೆ ಕೊಟ್ಟಂತ ಟ್ರ್ಯಾಕ್ಟರ್ನ ಹುಡುಗ ಪ್ರವೀಣ್ ಅವರು ಅವರ 50 ರೂಪಾಯಿ ಆಗಿರ್ಬೋದು. ಅಂಡ್ ಮಧ್ಯದಲ್ಲಿ ನಾನ್ ದಾವಣಗೆರೆಗೆ ಬರ್ಬೇಕಾದ್ರೆ ಕೊಟ್ಟಂತ 200 ರುಪೀಸ್ ಇರ್ಬೋದು. ಇದ್ ಯಾವ ಅಮೌಂಟ್ ಖರ್ಚು ಮಾಡ್ತಿಲ್ಲ, ಅದನ್ನೆಲ್ಲ ಹಂಗೆ ಕೂಡಿಡ್ತಿದ್ದೀನಿ ಒಂದೊಳ್ಳೆ ಉದ್ದೇಶಕ್ಕೆ ಅದನ್ನ ಯೂಸ್ ಮಾಡೋಣ ಅಂತ. ಅಂಡ್ ಇದಿಷ್ಟನ್ನು ಹೇಳ್ತಾ ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತೀನಿ. ಅಂಡ್ ಬನ್ನಿ ಹೋಗೋಣ. ನೋಡ್ತಿರ್ಬೋದು ಎಲ್ಲಾರು ಎಷ್ಟು ಅದ್ಭುತವಾಗಿದೆ ಅಂತ ವ್ಯೂ. ಈಗಷ್ಟೇ ಊಟ ಮಾಡ್ಕೊಂಡ್ ಬಂದೆ. ಎಂತ ಒಳ್ಳೆ ನದಿ ನಾವು ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇದು ತುಂಗಭದ್ರಾ ನದಿ ಅಂತೆ. ಇಲ್ಲೇ ಒಂದ್ ಡ್ಯಾಮ್ ಇದೆಯಂತೆ, ಹಿಡ್ಕಲ್ ಡ್ಯಾಮ್ ಅಂತ. ಆ ಕಡೆ ಸೈಡ್ ಹೋಗ್ಬೇಕು, ಆ ಕಡೆ ಗುತ್ತದ ಸೈಡ್ಗೆ, ಬಟ್ ಹೋಗಕ್ಕಾಗಲ್ಲ. ಹಾಗಾಗಿ ಹಂಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದ್ ಒಳ್ಳೆ ವ್ಯೂ, ಎಂಜಾಯ್ ಮಾಡಿ. ಸ್ನೇಹಿತರೆ, ಹೀಗೆ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಬೇಕಾದಾಗ ಒಂದ್ ಒಳ್ಳೆ ಬ್ಯೂಟಿಫುಲ್ ವ್ಯೂ ಸಿಕ್ತು. ಅದ್ ನಿಮ್ಗೂ ತೋರಿಸ್ತಾ ಹೋಗ್ತೀನಿ ನೋಡಿ. ಎಷ್ಟು ಸಖತ್ತಾಗಿದೆ ಅಲ್ವಾ? ಅಂಡ್ ನೀವು ನೀಟಾಗಿ ಗಮನಿಸಿದ್ರೆ ಅಲ್ಲಿ ರೈಟ್ ಸೈಡ್ ಅಲ್ಲಿ ಡ್ರಮ್ಗಳಿವೆ. ಏನಕ್ಕೆ ಆ ಡ್ರಮ್ನ ಎಲ್ಲ ನೀರ್ಗೆ ಹಾಕಿದಾರೆ ಅಂದ್ರೆ, ಆ ಡ್ರಮ್ನ ಯೂಸ್ ಮಾಡ್ಕೊಂಡು ಹೊಲಕ್ಕೆ ನೀರ್ ಹಾಕೊಂಡು ವ್ಯವಸಾಯನ ಮಾಡ್ತಾ ಹೋಗ್ತಾರೆ. ಏನೇನೆಲ್ಲಾ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ತಾರೆ ನೋಡಿ, ಟೆಕ್ನಾಲಜಿಯ. ಸ್ನೇಹಿತರೆ ನೋಡ್ತಿರ್ಬೋದು, ಇನ್ನು ನಿಪ್ಪಾಣಿಗೆ ಒಂದು 20-30 ಕಿಲೋಮೀಟರ್ ಇದೆ. ಫುಲ್ ಮಳೆ ಇದೆ. ರೈನ್ ಜಾಕೆಟ್ ಹಾಕೊಂಡು ನನ್ನ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಜರ್ನಿ ಹೇಗಿದೆ ಅಂತ ನೋಡ್ತೀನಿ. ಈಗ ನೋಡ್ತಾ ಇರೋದು ನೀವು ಮಳೆಯಲ್ಲಿ. ಗಾಯ್ಸ್, ಅಂತೂ ಇಂತೂ ಮಳೆಯಿಂದ ಬಂದು ಒಂದು ಬೆಟ್ಟನೇ ಹತ್ತಿ ಇವಾಗ ನಿಪ್ಪಾಣಿ ಸೈಡ್ ಹೋಗ್ತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಟೈಮ್ ಆಲ್ಮೋಸ್ಟ್ 8:30 ಆಗಿದೆ. ಇನ್ನೂ ಒಂದು 25 ಕಿಲೋಮೀಟರ್ಸ್ ಹೋಗ್ಬೇಕು. ನೋಡ್ಬೋದು, ಸೈಕಲಲ್ಲಿರುವಂಥ ಬ್ಯಾಟ್ರಿ ಖಾಲಿ ಆಗೋಗೈತೆ. ಅಂದ್ರೆ ಅಷ್ಟು ಲೈಟ್ ಏನ್ ಬತ್ತಲ್ಲ ರೋಡ್ಗೆ ಹಾಕಿದ್ರೆ. ಹಾಗಾಗಿ ಆಫ್ ಮಾಡ್ಬಿಟ್ಟು ನಾರ್ಮಲ್ ಬ್ಯಾಟ್ರಿನೇ ಇಲ್ಲಿದ್ದು ಕಟ್ಬಿಟ್ಟಿದ್ದೀನಿ. ಇದನ್ನ ಯೂಸ್ ಮಾಡ್ಕೊಂಡು ಇವಾಗ ಇಲ್ಲಿಂದ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತೀನಿ. First day night travelling, first day Maharashtra entry. And ನೀವು ನೋಡ್ತಿರ್ಬೋದು, ಅದೇ ಮಹಾರಾಷ್ಟ್ರ ಎಂಟ್ರಿ ಟೋಲು. ಅಂಡ್ ಇಲ್ಲಿಂದ ನನ್ನ ಜರ್ನಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬನ್ನಿ, ಇಲ್ಲಿಂದ ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅಂಡ್
ಕಾಮ್ರೇಡ್ಸ್, ನಾನಿವಾಗ ತಲುಪಿದ್ದೀನಿ ಮಹಾರಾಷ್ಟ್ರ. ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ತುಂಬಾ ಖುಷಿ ಆಗ್ತಿದೆ, ಕಿರ್ಚ್ಕೋಬೇಕನ್ಸ್ತಿದೆ. ಬಟ್ ರೂಮಲ್ಲಿದ್ದೀನಿ, ತೊಂದರೆ ಆಗುತ್ತೆ ಎಲ್ರಿಗೂ. ಆ್ಯಂಡ್ ಇವತ್ತು ನಿಮ್ಮ ಸಪೋರ್ಟಿಂದ ಇಷ್ಟು ದೂರ, ಅಂದರೆ ಆಲ್ಮೋಸ್ಟ್ 11th day ನಾನು ಮಹಾರಾಷ್ಟ್ರ ರೀಚ್ ಆಗಿದ್ದೀನಿ. ಆ್ಯಂಡ್ ಟೈಮ್ ನೀವು ನೋಡ್ಬೋದು, ನಿಮಿಷ ಇರಿ, ಕಾಣಿಸ್ತಿದ್ಯಾ? ಎಷ್ಟು ಹೇಳಿ? 12:28. ಫಸ್ಟ್ ಡೇ ಮಹಾರಾಷ್ಟ್ರನ ಒಂದು ನೈಟಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಏನಕ್ಕೆ ಇವತ್ತೇ ರೀಚ್ ಆಗಬೇಕು ಅಂದ್ಕೊಂಡಿದ್ದು ಅಂದರೆ, ನಾಳೆ ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸಸ್ ತುಂಬ ಇದೆ ಕವರ್ ಮಾಡೋಕ್ಕೆ ಕೊಲ್ಲಾಪುರದಲ್ಲಿ. ಇದನ್ನೆಲ್ಲ ಕವರ್ ಮಾಡಬೇಕು ಅಂತಂದರೆ ನಾನೊಂದು ಸ್ವಲ್ಪ ರಿಸ್ಕ್ ತಗೊಳ್ಳೇಬೇಕಾಗಿತ್ತು. ಆ್ಯಂಡ್ ಇದಿಷ್ಟು ಗಾಯ್ಸ್, ತುಂಬಾ ಖುಷಿ ಆಗ್ತಿದೆ. ಒಂದು ಸ್ಟೇಟ್ನ ಬಿಟ್ಟು ಮತ್ತೊಂದು ಸ್ಟೇಟಿಗೆ ಬಂದಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ತುಂಬ ಇದೆ. ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಇನ್ನು ಆದಷ್ಟು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಿದೆ. ಆ್ಯಂಡ್ ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.